ಎರಡು ಸಾವಿರದ ಹನ್ನೊಂದರಿಂದ ಉಪಾಧ್ಯಕ್ಷರಾಗಿ ಮತ್ತು ಎರಡು ಸಾವಿರದ ಹದಿನಾರರವರೆಗೂ ನಮ್ಮ ಅವಧಿ ಕಾಲಾವಧಿ ಮುಗಿಯೋವರೆಗೂ ನಮಗೆ ಅಂದರೆ ನಮ್ಮ ಎಸ್ ಟಿ ಬಾವಾಚ ಜನಾಂಗದ ಮತ್ತು ಅಲೆಮಾರಿ ಜನಾಂಗದ ಜನಾಂಗ ನಾವೆಲ್ಲ ಒಂದೇ. ಈ ಎರಡು ನಮ್ಮ ಜನಾಂಗ ಎಲ್ಲ ನಮ್ಮ ಅಲೆಮಾರಿ ಜನಾಂಗಕ್ಕೆ ನಮ್ಮ ಮಾನ್ಯ ಉಪಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ನಮಗೆ ಈ ರಾಮನಗರ ಈ ರಾಮನಗರ ತಾಲೂಕಿನ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಯಾವತ್ತೂ ನಮ್ಮ ಇಡೀ ನಮ್ಮ ಕಮ್ಯುನಿಟಿ, ನಮ್ಮ ಜನಾಂಗ ಏನಿದೆ ಅವ್ರಿಗೆಲ್ಲರಿಗೂ ನಾವು ಅವ್ರಿಗೆ ನಮ್ಮ ಇಡೀ ಜನಾಂಗ ಕರ್ನಾಟಕದಾದ್ಯಂತ ಎಲ್ಲರೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ನಮ್ಮ ಕರ್ನಾಟಕದಾದ್ಯಂತ ಕಾಂಗ್ರೆಸ್ ಪಕ್ಷದಿಂದ ಮುಳಬಾಗಿಲು ತಾಲೂಕಿನಲ್ಲಿ ಮುಳಬಾಗಿಲು ತಾಲೂಕಿನ ಕೊತ್ತೂರು ಜಿ ಮಂಜೂರವರು ಮೊದಲ ಬಾರಿ ಎಮ್ ಎಲ್ ಎ ಆಗಿ ಅಧಿಕಾರ ಸ್ವೀಕರಿಸಿದರು. ಮತ್ತು ಅವ್ ಅವರು ಕೂಡ ಅವರ ಸ್ವಂತ ಇಂಡಿಪೆಂಡೆಂಟ್ ಆಗಿ ಗೆದ್ದು ಮತ್ತು ಪಕ್ಷಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಒಂದು ಕೆಲಸ ಮಾಡಿದ್ದಾರೆ, ಕೊಡುಗೆ ನೀಡಿದ್ದಾರೆ. ಹಾಗೆ ಅವರ ಒಂದು ಉತ್ಸಾಹದ, ನಮ್ಮ ಕಮ್ಯುನಿಟಿಯ ಉತ್ಸಾಹದ ವ್ಯಕ್ತಿಯನ್ನು ಅವರ ಆ್ಯಕ್ಟಿವ್ ನೋಡಿ, ಅವರ ದಾನ ಧರ್ಮಗಳನ್ನು ನೋಡಿ, ಅವರ ಕಾರ್ಯ ಕಾರ್ಯಕ್ರಮಗಳನ್ನು ನೋಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಯ್ಯರವರು ಮತ್ತು ನಮ್ಮ ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಇವಾಗ ಕೋಲಾರ ಎಮ್ ಎಲ್ ಎ ಆಗಿ ಮಾಡಿದ್ದಾರೆ, ಕಾಂಗ್ರೆಸ್ನಿಂದ ಎಮ್ ಎಲ್ ಎ ಆಗಿ ಮಾಡಿಸಿದ್ದಾರೆ. ಅದು ಕೂಡ ನಮಗೆ ನಮ್ಮ ಕಮ್ಯುನಿಟಿಗೆ ಕೊಟ್ಟಂಥ ಎಮ್ ಎಲ್ ಎ ನಮ್ಮ ಕಮ್ಯುನಿಟಿ ಕೊಟ್ಟಂಥ ಒಂದು ಒಂದು ಕೊಡುಗೆನೇ ಕಾಂಗ್ರೆಸ್ ಪಕ್ಷದಿಂದ. ಸುರೇಶ್ ಅಣ್ಣ ಅವರು ಈ ಜಿಲ್ಲೆಯಲ್ಲಿ ಸಾಕಷ್ಟು ಕಷ್ಟಪಟ್ಟಿದ್ದಾರೆ, ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಎಲ್ಲ ರೈತರಿಗೆ ಈ ಟ್ರಾನ್ಸ್ಫಾರ್ಮ್ಗಳಿಂದ ಹಿಡಿದು ಹಾಸ್ಪಿಟ್ಲಿಂದ ಹಿಡಿದು ಪ್ರತಿಯೊಂದು ಕರೋನಾದಲ್ಲೂ ಕೂಡ ನಾನು ತುಂಬ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಅವ್ರನ್ನ ಮತ್ತೆ ಎಂ ಪಿ ಮಾಡ್ಕೊಂಡು ಮಾಡ್ಕೊಂಡು ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮುದಾಯದ ಎಲ್ಲ ಮತಗಳು ಬೈರಾಗಿ ಕಾಲೋನಿ, ಹೊಸದೊಡ್ಡಿ ಮತ್ತು ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ನಮ್ಮ ಸಮುದಾಯದ ಎಲ್ಲ ನಮ್ಮ ಕಮ್ಯುನಿಟಿ ಜನಾಂಗ ಕಾಂಗ್ರೆಸ್ಗೆ ಮತ ನೀಡುತ್ತೆ ಅಂತ ಹೇಳ್ಬಿಟ್ಟು ಈ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.